ಸದಲಗಾ ನಗರವು ನೂರು ಪ್ರತಿಶತ ಕಟ್ಟುನಿಟ್ಟಿನ ಬಂದ್. ಸದಲಗಾ ಬಂದ್ ನೂರು ಪ್ರತಿಶತ ಯಶಸ್ವಿಯಾಗಿದ್ದು, ಇಡೀ ನಗರದಲ್ಲಿ ಕಟ್ಟುನಿಟ್ಟಿನ ಬಂದ್ ಆಚರಿಸಲಾಯಿತು. ನವೆಂಬರ್ ಆರರಂದು ಸದಲಗಾ ನಗರದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ, ಕರ್ನಾಟಕ ರಕ್ಷಣಾ ವೇದಿಕೆ, ಸ್ವಾಭಿಮಾನಿ ರೈತ ಸಂಘ ಮತ್ತು ಕಬ್ಬು ಉತ್ಪಾದಕರ ಸಂಘವು ಸದಲಗಾ ಬಂದ್ಗೆ ಕರೆ ನೀಡಿತ್ತು. ಅದರಂತೆ ಇಡೀ ನಗರದಲ್ಲಿ ಕಟ್ಟುನಿಟ್ಟಿನ ಬಂದ್ ಆಚರಿಸಲಾಯಿತು. ಅಗತ್ಯ ಸೇವೆಗಳನ್ನು ಹೊರತುಪಡಿಸಿ ಬೇರೆ ಯಾವುದೇ ವಾಣಿಜ್ಯ ಸಂಕೀರ್ಣಗಳನ್ನು ತೆರೆಯಲಾಗಿಲ್ಲ. ರಸ್ತೆಗಳು ನಿರ್ಜನವಾಗಿದ್ದವು. ಆರಂಭದಲ್ಲಿ ಎಲ್ಲಾ ಸಂಘಟನೆಗಳ ಪರವಾಗಿ ದೇಶತಕ್ ರತ್ನಪ್ಪನ ಕುಂಬಾರ್ ವೃತ್ತದಿಂದ ಮೆರವಣಿಗೆ ಪ್ರಾರಂಭವಾಯಿತು. ಅಲ್ಲಿಂದ ಮೆರವಣಿಗೆ ಹನುಮಾನ್ ಮಂದಿರ, ಝೆಂಡಾ ಚೌಕ್, ಪುರಸಭೆ, ಬಜಾರ್ ಪೇಟ್, ಸೋಮವಾರ ಪೇಟ್, ಹಳೆಯ ಬಸ್ ನಿಲ್ದಾಣ, ಯಲ್ಲಮ್ಮ ಮಂದಿರ, ಚನ್ನಮ್ಮ ವೃತ್ತ, ಹೊಸ ಬಸ್ ನಿಲ್ದಾಣ, ಛತ್ರಪತಿ ಶಿವಾಜಿ ಮಹಾರಾಜ್ ವೃತ್ತಕ್ಕೆ ಸಾಗಿತು. ನಂತರ ಆ ಸ್ಥಳದಲ್ಲಿ ಸಾರ್ವಜನಿಕ ಸಭೆ ನಡೆಯಿತು. ಈ ಸದಲಗಾ ಬಂದ್ ಸಂದರ್ಭದಲ್ಲಿ ಸದಲಗಾ ನಗರ ಪ್ರದೇಶದ ಬೋರ್ಗಾಂ, ಬೇಡಿಕಿಹಾಲ್, ಭೋಜ್, ಮಲಿಕ್ವಾಡ್, ಕಾರ್ದಗಾ, ಶಮನೇವಾಡಿ ಪ್ರದೇಶಗಳ ನೂರಾರು ರೈತರು ಸಭೆಯಲ್ಲಿ ಉಪಸ್ಥಿತರಿದ್ದರು. ಸಂಜು ಲಟ್ಟೆ, ವೈಭವ್ ಪಾಟೀಲ್, ಅಭಿನಂದನ್ ನಾಂದ್ರೆ, ಅಮಿತ್ ಹನ್ಬರ್, ತಾತ್ಯಾಸಾಹೇಬ್ ಬಸನ್ನವರ್, ರಾಜು ಖಿಚಡೆ, ರಮೇಶ್ ಪಾಟೀಲ್ ಮತ್ತು ಇತರ ಅನೇಕ ಕಾರ್ಯಕರ್ತರು ಸಭೆಯಲ್ಲಿ ಮಾತನಾಡಿದರು. ಚಿಕ್ಕೋಡಿ ಸದಲಗಾ ಕ್ಷೇತ್ರದ ಶಾಸಕ ಗಣೇಶಣ್ಣ ಹುಕ್ಕೇರಿ ಸೌರಭ್ ಶೆಟ್ಟಿ ಈ ಸದಲಗಾ ಬಂದ್ ಸಭೆಗೆ ಭೇಟಿ ನೀಡಿ ಪ್ರತಿಭಟನಾ ನಿರತ ರೈತರ ಅಭಿಪ್ರಾಯಗಳನ್ನು ವಿಚಾರಿಸಿ ಬೆಂಬಲ ವ್ಯಕ್ತಪಡಿಸಿದರು ಮತ್ತು ಅವರ ಬೇಡಿಕೆಗಳನ್ನು ಸರ್ಕಾರಿ ನ್ಯಾಯಾಲಯಕ್ಕೆ ಮಂಡಿಸುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಶಾಸಕ ಗಣೇಶ್ ಹುಕ್ಕೇರಿ ಅವರು ಬಸವರಾಜ್ ಗುಂಡಕಾಳೆ ಅವರ ಆರ್ಥಿಕ ನೆರವಿನೊಂದಿಗೆ ಒದಗಿಸಿದ ಸ್ಥಳದಲ್ಲಿ ಸದಲಗಾ ನಗರ ಕಬ್ಬು ತೂಗುವ ಫೋರ್ಕ್ ಅನ್ನು ತಕ್ಷಣವೇ ಸ್ಥಾಪಿಸಲು ನಿರ್ಧರಿಸಲಾಯಿತು. ಈ ಸದಲಗಾ ಬಂದ್ ಸಭೆಗೆ ಕರ್ನಾಟಕ ರಾಜ್ಯ ರೈತ ಸಂಘ, ಕರ್ನಾಟಕ ರಕ್ಷಣಾ ವೇದಿಕೆ, ಸ್ವಾಭಿಮಾನಿ ರೈತ ಸಂಘದ ಎಲ್ಲಾ ಸಂಘಟನೆಗಳ ಕಾರ್ಯಕರ್ತರು ಹಾಗೂ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಇದರೊಂದಿಗೆ ಸದಲಗಾ ನಗರ ಪಾಲಿಕೆ.
ಮೇಯರ್ ಬಸವರಾಜ್ ಗುಂಡಕಾಡೆ, ಮಾಜಿ ಮೇಯರ್ ಅಭಿಜಿತ್ ಪಾಟೀಲ, ಸಂತೋಷ್ ನವಲೆ, ಕಾರ್ಪೊರೇಟರ್ಗಳಾದ ರವಿ ಘೋಸಾವಿ, ಸತೀಶ್ ಪಾಟೀಲ, ಬಾಳಾಸಾಹೇಬ್ ಪಾಟೀಲ, ಮಹಾವೀರ್ ಉದ್ಗಾವೆ, ಅಭಿಷೇಕ್ ನಾಂದ್ರೆ, ಆನಂದ್ ತಾರ್ದಾಳೆ, ಅಭಯ ಬದನಿಕಾಯಿ, ಉದಯ್ ಕುಮಾರ್ ಪಾಟೀಲ, ಪಂಕಜವನ್ ತಬ್ಬಲಿಕ್ಕರ್, ಬಾರೇಗೌಡರ, ಕುಮಾರ್ ನಾಕಾಟೆ, ರಾಜು ಕಾಗ್ವಾಡೆ, ಪ್ರಕಾಶ್ ಆನೂರೆ, ಸುನಿಲ್ ಮೊಗಲೆ ಇವರೊಂದಿಗೆ ಸದಲಗಾ ಭಾಗದ ಎಲ್ಲ ಸಂಘಟನೆಗಳ ಕಾರ್ಯಕರ್ತರು ಹಾಗೂ ಸಾವಿರಾರು ರೈತರು ಉಪಸ್ಥಿತರಿದ್ದರು. ಸದಲಗಾ ಪೊಲೀಸ್ ಠಾಣೆಯ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಶಿವಕುಮಾರ್ ಬಿರಾಜ್ದಾರ್ ಕಟ್ಟೆಚ್ಚರ ವಹಿಸಿದ್ದರು. ಸದಲಗಾ ಬಂದ್ ಸಂಪೂರ್ಣ ಶಾಂತಿಯುತ ಹಾಗೂ ಸೌಹಾರ್ದಯುತ ವಾತಾವರಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಮಾಣಿಕ್ ಚನ್ಗಡೆ ಮತ್ತು ಮಹದೇವ್ ಹುದ್ದಾರ್ ಸಂಯೋಜಿಸಿದರು. ಕೊನೆಯಲ್ಲಿ ಮಹದೇವ್ ಖೋತ್ ಎಲ್ಲ ಹಾಜರಿದ್ದವರಿಗೆ ಧನ್ಯವಾದ ಅರ್ಪಿಸಿದರು. ಸಭೆಯ ಸ್ಥಳದಲ್ಲಿ ಉಚಿತ ಚಹಾ ಮತ್ತು ಆಹಾರವನ್ನು ವ್ಯವಸ್ಥೆ ಮಾಡಲಾಗಿತ್ತು. ಸದಲಗಾ ನಗರ ಪ್ರತಿನಿಧಿ ಅಣ್ಣಾಸಾಹೇಬ್ ಕದಂ.
ಸಣ್ಣ ಹುಡುಗ ಕೂಡಿ ಇವತ್ತು ಮಾತಾಡಿದ್ದಾರೆ. ಮುಂದಿನ ದಿನಮಾನದಲ್ಲಿ ನಮ್ಮ ಯಾವ ಯುವಕರು ಇವತ್ತು ಹಾದಿ ಮೇಲೆ ಬಂದ ಪ್ರತಿಭಟನೆ ಮಾಡಬಾರ್ದಂತ ನಾನು ನಿಮ್ಮೆಲ್ಲರ ಮೂಲಕ ಎರಡೂ ಸರ್ಕಾರಕ್ಕ ನಾ ಕೈ ಮುಗಿದ ಇವ್ರಿಗೆ ವಿನಂತಿ ಮಾಡ್ತೀನಿ. ಯಾಕಂದ್ರೆ ನಾವ್ ಇವತ್ತು ಹೋರಾಟ ಮಾಡಕತ್ತೀವಿ, ನಮ್ ಜೀವನ ಸಂಬಂಧ ಇಲ್ಲ, ಈ ಮುಂದಿನ ಭವಿಷ್ಯ ಅನುಕೂಲ ಆಗ್ಬೇಕು, ಪ್ರಜ್ಞಾವಂತ ನಮ್ಮ ತಂಗಿ ಆಗ್ಬೇಕು, ಇವತ್ತ ದೇಶದಲ್ಲಿ ಪ್ರಜ್ಞಾವಂತ ರೈತರಾಗ್ಬೇಕಂತ ನಾವ್ ಈ ಬೀದಿಗೆ ಬಂದ ನಾವ್ ಇವತ್ತು ಹೋರಾಟ ಮಾಡಕತ್ತೀವಿ. ಅಭಿಜಿತ್, ನೀವು ಎಲ್ಲರೂ ಈ ಭಾಗದಿಂದ ನಾಳೆ ನಾಡ್ದು ನೀವು ಏನದಿರಿ, ನಿಮ್ ಕೈಗೆ ಹೆಜ್ಜೆ ಹೆಜ್ಜೆ ಜೋಡಿಸಿ ನಿಮ್ ಜೊತೆಗೆ ಸರ್ಕಾರ ಘೋಷಣೆ ಮಾಡೋ ಮಠ ನಮ್ ನಿಮ್ ಜೊತೆಗೆ ನಮ್ ಜೀವ ಇರೋ ಮಠ ನಿಮ್ ಜೊತೆಗೆ ಇರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಯಾವತ್ತು ನಾವ ಇವತ್ತ ಸೌರಭ್ಗೂ ನಾ ಹೇಳ್ತೀನಿ, ನೀವು ಯಾವ ರೀತಿ ಮಹಾರಾಷ್ಟ್ರದಾಗ ಮಾಡಾಕತ್ತೀವಿ, ಕರ್ನಾಟಕದಾಗೂ ಕೂಡ ನಮ್ಮ ಸರ್ಕಾರ ಸಮರ್ಥ್ಯ ಐತಿ, ಏನ್ ಸಾಧ್ಯ ಐತಿ. ನಾವ್ ಇವತ್ತ ಸಾಯಂಕಾಲ ಮಠ ನೋಡೋನು, ನಿಮ್ ಜೊತೆಗೆ ಹೆಜ್ಜೆ ಹೆಜ್ಜೆ ಇಟ್ಟ ನಮ್ ನಿಮ್ ಜೊತೆಗೆ ಅದಿ ಅಂತ ಹೇಳಿ ಈ ಕಾರ್ಯಕ್ರಮದಾಗ ಎಲ್ಲರೂ ಯಾರ್ಯಾರು ರೈತರು ಬಂದಾರು ಬಂದಿಲ್ಲ, ಇವತ್ತ ಯಾರ್ಯಾರು ತೋಟಪಟ್ಟಿದಾಗೂ ಕೂಡ ಅದರು ಅವರು ಕೂಡ ಹೋರಾಟ ಮಾಡಿ. ಎರಡನೇದಂದ್ರೆ ನಾ ಇವತ್ತ ಪೊಲೀಸ್ ಇಲಾಖೆದವ್ರಿಗೂ ಹೇಳ್ತೀನಿ, ಯಾರು ಒಬ್ರು ರೈತರ ಮೇಲೆ ನೀವು ಎಲ್ಲಿ ಗಾಡಿ ಟೈರ್ ಪಂಚರ್ ಮಾಡಿದ್ವಿ ಇದು ಮಾಡಿ ಮಾಡುವಂತ ನೀವು ನಿರ್ಮಾಣ ಮಾಡುವುದಿಲ್ಲ. ರೈತರಂದ್ರೆ ನಮ್ ಜೀವ ಅದಾರ. ಈ ಭಾಗದಾಗ ಯಾರಿಗೂ ಅಡಚಣೆ ಆಗ್ಬಾರ್ದಂತ ನಿಮ್ದು ಇಲಾಖೆದವ್ರ ಜವಾಬ್ದಾರಿ ಐತಿ. ಒಂದ್ ರೈತರ ಮಗ ಆಗಿ ನೀವು ಇವತ್ತ ನಾ ಎಚ್ಚರಿಕೆ ಕೊಟ್ಟ ಯಾರು ರೈತರಿಗೆ ತೊಂದರೆ ಆಗ್ಬಾರ್ದಂತ ನೀವು ನೋಡ್ಕೋಬೇಕಂತ ನಿಮ್ ಜವಾಬ್ದಾರಿ ಐತಿ.